ಹಾಯ್ ಹೆಲೋ ಎಲ್ರಿಗೂ ನಮಸ್ತೆ. ಎಲ್ರು ಹೇಗಿದ್ದೀರಾ? ಇವತ್ತಿನ ಈ ನಮ್ಮ ವಿಡಿಯೋಗೆ ನಿಮ್ಮ ಪ್ರೀತಿಯ Roopa Prabhakar ಕಡೆಯಿಂದ ಸ್ವಾಗತ ಸುಸ್ವಾಗತ. ಮನೆ ನಿಮಗಿನ್ನೂ ಅಷ್ಟು ಚಿರಪರಿಚಿತ ಆಗಿಲ್ಲ ಅನ್ಸುತ್ತೆ, ಆದ್ರೆ ಎಲ್ಲೋ ನೋಡ್ದಾಗಿದೆಯಲ್ಲ ಬ್ಯಾಕ್ ಗ್ರೌಂಡ್ ಅನ್ನೋ ತರ ಅನ್ಸ್ಬಹುದು. ಎಸ್, ಈಗಾಗ್ಲೇ ನಮ್ ಚಾನಲ್ ಅಲ್ಲಿ ನಿಮಗೂ ಪರಿಚಯ ಆಗಿದ್ದಾರೆ, ನನಗೂ ಪರಿಚಯ ಆಗಿ, ನನಗೆ ಚಾನೆಲ್ ಇಂದ ಪರಿಚಯ ಅಲ್ಲ, ಪ್ರಶಾಂತನ ಮದುವೆ ಆದ್ಮೇಲಿಂದ ಪರಿಚಯ ಆಗಿರುವಂತ ಪ್ರಶಾಂತ್ ಅವರ ಸೋದರತ್ತೆ ಹೇಮಾ ಆಂಟಿ ಅವ್ರ ಮನೆಗೆ ಬಂದಿದೀವಿ. ಹಲೋ ಆಂಟಿ, ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ನಮಸ್ತೆ, ಆರಾಮ್.
ಆರಾಮ್, ನೈಸ್. ಹೇಮಾ ಆಂಟಿ ಅಂದ್ಮೇಲೆ ಹತ್ರ ಬನ್ನಿ, ಕ್ಲೋಸ್ ಬನ್ನಿ ಹೇಮಾ ಆಂಟಿ ಹಣೆಗೆ. Actually it's very interesting aunty. ನಾನು ಅದೇ ಹೇಳದ್ನೆ, ನಾನ್ ಸ್ಟಿಕ್ಕರ್ಸ್ ಅಂತಾನೆ ಅನ್ಕೊಂಡಿದ್ದೆ, ಬಟ್ ಹೌದಲ್ಲ, ಒಂದ್ಸಲ ಇಟ್ಕೊಳೋದನ್ನ ನನ್ನ ಹಣೆಗೆ ಏನಾದ್ರು ಒಂದು ಡಿಸೈನ್ ಇಡಿ ನೋಡೋಣ.
ತೋರಿಸ್ತೀನಿ ನಿಂಗೆ ಆಮೇಲೆಲ್ಲ. ಖಂಡಿತ ಇಟ್ಕೋಬೋದು.
ಹಾ, ಇವತ್ತಿಡೋಣ?
ಹಾಂ,
ಓಕೆ ನೈಸ್, ಏನಾದ್ರು ಒಂದು ಡಿಸೈನ್ ಮಾಡೋಣ. ಬಟ್ ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ, ಹತ್ರ ಬನ್ರಿ, ನೀಟಾಗಿ ಡೀಟೇಲ್ ಆಗಿ ಗೊತ್ತಾಗತ್ತೆ ನೋಡಿ. ಇದಕ್ಕೆ ಎಷ್ಟು ಯೂಸ್ ಮಾಡಿದೀರಾ ಇವಾಗ ನೀವು?
ಒಂದೆರಡು ಮೂರು ಡಿಸೈನ್.
ಮೂರ್ ಡಿಸೈನ್ ಸಕ್ಕತ್ತಾಗಿದೆ, ವೆರಿ ನೈಸ್. ಮೂರ್ ಡಿಸೈನ್ ಅಲ್ಲಿ ಇಟ್ಕೊಂಡಿದ್ದಾರೆ. ಆಲಾಪ್ಗೂ ಇಷ್ಟ ಆಗತ್ತೆ ಆಕ್ಚುಲಿ ಈ ತರದೆಲ್ಲ ಇಂಟ್ರೆಸ್ಟಿಂಗ್ ಏನಾದ್ರು ಮಾಡ್ತಾ ಇದ್ರೆ. ಕೈಂಡ್ ಆಫ್ ಸ್ವಲ್ಪ ಅವನಿಗೆ ಆರ್ಟ್ ಅಂಡ್ ಕ್ರಾಫ್ಟ್ ಈ ಕಡೆ ಒಲವು ಜಾಸ್ತಿ.
ಹಾ, ಹಂಗಾಗಿ
So Hema aunty is like too much into art and craft ಅಲ್ವಾ, ಯಾವ್ದೊಂದನ್ನು ವೇಸ್ಟ್ ಮಾಡಲ್ಲ.
ಒಂದು ಹಾಬಿ ಅಷ್ಟೇನೆ,
ಹಾಬಿ, ಬಟ್ ಹಾಬಿನೇ, ಹಾಬಿಗೆ ನೀವು ಮನೆ ತುಂಬಾ ಫುಲ್ ಎಲ್ಲ ಅಂದ್ರೆ it is one way of ನಮ್ಮನ್ನ ನಾವು ಆಕ್ಯುಪೈ ಮಾಡಿ ಇಟ್ಕೊಳ್ಳೋದಕ್ಕೆ, ತೊಡಗಿಸ್ಕೊಳ್ಳೋಕೆ, ಅಂಡ್ ಆಲ್ಸೋ ಇಂಟ್ರೆಸ್ಟಿಂಗ್ ಕೂಡ.
ತೊಡಗಿಸ್ಕೊಳ್ಳೋದು. ಕರೆಕ್ಟ್.
ಎಲ್ರಿಗೂ ಈ ಕಲೆ ಬರಲ್ಲ ಅಲ್ವಾ, ಇಂಟ್ರೆಸ್ಟ್ ಇಟ್ಟು ಕಲ್ತು ಮಾಡಿದ್ರೇನೆ.
ಹೌದು, ಅದು ಪೇಷನ್ಸು ಕೊಡುತ್ತೆ, ಡೈವರ್ಷನ್ ಆಫ್ ಮೂಡ್ ಮಾಡುತ್ತೆ, ನಮ್ಮ ಆರೋಗ್ಯಕ್ಕೂ ಒಳ್ಳೇದೆ,
ಎಕ್ಸಾಕ್ಟ್ಲಿ. ಹಾ, ಅದು ಇದು ಯೋಚನೆ ಮಾಡೋದಕ್ಕಿಂತ ಇದು ಬೆಟರ್ ಅಲ್ವಾ.
ಬೆಸ್ಟ್.
ಅಂಡ್ ಇವರು ನಾನ್ ನೋಡಿರೋ ಹಾಗೆ ಯಾವ್ದನ್ನು ವೇಸ್ಟ್ ಮಾಡಲ್ಲ, ಅದ್ರಲ್ಲಿ ಏನ್ ಮಾಡಬಹುದು ಅಂತಾನೆ ಯೋಚನೆ ಮಾಡ್ತಿರ್ತಾರೆ.
ಯೋಚನೆ ಕರೆಕ್ಟ್.
ಹಾ, ಸೊ ವೆರಿ ನೈಸ್. ಸೊ ಇವತ್
ನೇಚರ್ ಕೊಡೋದೆಲ್ಲ ಉಪಯೋಗದಲ್ಲಿ ಇದ್ದೇ ಇರುತ್ತೆ.
ಹೌದು,
ಹಂಗಂತ ಯಾವುದು ನಾವು ಬಿಸಾಕೋಕ್ಕಾಗಲ್ಲ, ನಾವು ಉಪಯೋಗಿಸ್ಕೋಬೇಕು,
ಹ್ಮ್, ಸೂಪರ್, ಚೆನ್ನಾಗಿ ಹೇಳಿದ್ರು ನೋಡಿ. ಪ್ರಕೃತಿಲಿ ನಮ್ಗೆ ಎಷ್ಟೊಂದಿದೆ, ಅದನ್ನ ನಾವು ವರವಾಗಿ ಕನ್ವರ್ಟ್ ಮಾಡ್ಕೋಬೇಕಷ್ಟೇ.
ತಗೋಬೇಕು. ಹೌದು.
ಸರಿ ಹೇಮಾಂಟಿ, ಇವತ್ತೇನ್ ಅಡ್ಗೆ ಮಾಡಿ ತೋರಿಸ್ತಿದ್ದೀರಾ ನಮ್ಗೆ?
ಇವತ್ತು Masala Tomato ಗೊಜ್ಜು ಮಾಡೋಣ ಅಂತ.
ಓ, ಮಾಮೂಲಿ ಟೊಮೆಟೊ ಗೊಜ್ಜಲ್ಲ, Masala tomato ಗೊಜ್ಜು.
ಹೌದು
Oh very nice. So masala tomato ಗೊಜ್ಜು ಹೆಸರು ಇಂಟ್ರೆಸ್ಟಿಂಗ್ ಆಗಿದೆ. ಟೊಮೆಟೊ ಗೊಜ್ಜು ಇದೆಲ್ಲ ಏನಂತ ಹೇಳಿದ್ರೆ ನಮ್ಮ ದಿನನಿತ್ಯ ಜೀವನದಲ್ಲಿ ತುಂಬಾ ಬೇಕಾಗಿರುವಂತದ್ದು.
ಹೌದು.
ಇದನ್ನ ಮಾಡಿ ಇಡಬಹುದಾ? ಹೇಗಿದು ಸ್ಟೋರ್ ಮಾಡುವಂತದ?
ಆ ಫ್ರಿಜ್ಜಲ್ಲಿ ಇಟ್ಟರೆ ಒಂದು ವಾರ ಇರುತ್ತೆ, ಏನು ತೊಂದರೆ ಇಲ್ಲ.
ತೊಂದ್ರೆ ಇಲ್ಲ.
ಅಂದರೆ ಎಷ್ಟು ಬೇಕೋ ಅಷ್ಟು ತೊಗೊಂಡು ಉಪಯೋಗಿಸ್ಕೊಂಡು ಮಾಡಿದ್ರೆ ಇರುತ್ತೆ ಒಂದು ವಾರ.
ಹ್ಮ್, Okay super. So ಈ ದಿನನಿತ್ಯ ನಾವು ತುಂಬಾ ರೆಗ್ಯುಲರ್ ಆಗಿ ಮಾಡುವಂತಹ ಐಟಮ್ಸ್ ಸ್ವಲ್ಪ ಟ್ವಿಸ್ಟ್ ಅಲ್ಲಿ ಮಾಡಿ ತೋರಿಸಿದ್ರೆ ಆಕ್ಚುಲಿ ಎಲ್ರಿಗೂ ತುಂಬಾ ಉಪಯೋಗ ಆಗುತ್ತೆ.
ಕರೆಕ್ಟ್.
ಸೊ ಇಲ್ಲಿ ಕೂತ್ಕೊಂಡಿನ ತಡ ಮಾಡದೆ ನಾವು ಡೈರೆಕ್ಟ್ ಆಗಿ ಅಡುಗೆ ಮನೆಗೆ ಹೋಗಿ ಮಸಾಲಾ ಟೊಮೆಟೊ ಗೊಜ್ಜಿಗೆ ಏನೇನ್ ಇಂಗ್ರೀಡಿಯೆಂಟ್ಸ್ ಬೇಕು, ಹೇಗ್ ಮಾಡೋದು ಎಲ್ಲದನ್ನು ತೋರಿಸ್ತೀನಿ. ನಾವು ಅಡುಗೆ ಮನೆ ತನಕ ಹೋಗುವಷ್ಟರೊಳಗೆ ನೀವಿನ್ನು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಓಕೆ, let start, ಬನ್ನಿ.
ಓಕೆ, ಸಬ್ಸ್ಕ್ರೈಬ್ ಮಾಡಿದ್ರಿ ಅಲ್ವಾ? ನಾವಂತೂ ಅಡುಗೆ ಮನೆಗೆ ಬಂದ್ವಿ. Masala Tomato ಗೊಜ್ಜು ಇದನ್ ಮಾಡೋದಕ್ಕೆ ಏನೇನ್ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಮಾ ಆಂಟಿ ಹೇಳ್ತಾರೆ ಈಗ.
ಓಕೆ, ಫಸ್ಟು ಮಸಾಲೆ ಮಾಡ್ಕೊಳ್ಳೋಕೆ ಜೀರಿಗೆ, ಉಪ್ಪು, ಗಸಗಸೆ ಒಂದು ಸ್ಪೂನು, ಹುರ್ಗಡ್ಲೆ ಒಂದೆರಡು ಸ್ಪೂನು, ಹತ್ತು ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ, ಕರ್ಬೇ ಒಂದು ಮೂರು ಹೆಸರು, ಇಷ್ಟು ಸಾಕು.
ಹ್ಮ್ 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 ಓಕೆ, ಅಂದ್ರೆ ಇದು ರುಬ್ಕೊಳ್ಳೋತಾ ಇದು?
ಮತ್ತೆ ಕಾಯಿ ತುರಿ. ಅದಕ್ಕೇನೆ ಇದಿಷ್ಟು ರುಬ್ಕೊಳ್ಳೋದು, ಯಾವುದು ಫ್ರೈ ಮಾಡೋದಿಲ್ಲ, ಹಾಗೆ ರುಬ್ಬೋದು, ಹಸಿದೆ ರುಬ್ಕೊಳ್ಳೋದು.
ಹಾ, ಅದು ಓಕೆ. ಓ, ಹಸಿ ಹಸಿ ರುಬ್ಕೊಳ್ಳೋದು. ಹಾ.
ಆಮೇಲೆ ಒಗ್ಗರಣೆ ಹಾಕೋಕೆ ಈರುಳ್ಳಿ ಒಂದು ಮೀಡಿಯಂ ನಾಲ್ಕು, ಟೊಮೆಟೊ ಒಂದಾರು,
ಹ್ಮ್ ಆರು. ಅಲ್ಲೂ ಕರ್ಬೇವಿನ ಸೊಪ್ಪು ಇದಕ್ಕೆ ಇಟ್ಕೊಂಡಿದ್ರೆ ಸಪ್ರೇಟ್ ಆಗಿ.
ಒಗ್ಗರಣೆ ಒಗ್ಗರಣೆ ಹಾಕಿ.
ಓ ನೈಸ್. ಸೊ ಇದಿಷ್ಟು ಡೈರೆಕ್ಟ್ ಆಗಿ ಮಿಕ್ಸಿ ಮಾಡ್ಕೊಳ್ಳೋದು.
ಓಕೆ, ಹಾಂ, ಮಿಕ್ಸಿಗೆ ಹಾಕೊಳ್ಳೋದು.
ಸರಿ, ಹಾಗಿದ್ರೆ ಶುರು ಮಾಡ್ಕೊಳ್ಳೋಣ.
ಓಕೆ, ಜೀರಿಗೆ ಒಂದು ಸ್ಪೂನ್ ಸಾಕು, ಹುರ್ಗಡ್ಲೆ ಒಂದೆರಡು ಸ್ಪೂನು, ಗಸಗಸೆ ಒಂದು ಸ್ಪೂನು, ಉಪ್ಪು ರುಚಿಗಾಗುವಷ್ಟು.
ಜೀರಿಗೆ ಎಷ್ಟು ಇಟ್ಕೊಂಡಿದ್ದೀರಾ ಆಂಟಿ? ಹುರ್ಗಡ್ಲೆ? ಓಕೆ, ಸರಿ ಸರಿ, ಮಿಕ್ಸಿ ಮಾಡ್ಕೊಳ್ಳೋಣ.
ಓಕೆ ಓಕೆ ಫಸ್ಟು ಒಗ್ಗರಣೆ ಹಾಕೊಂಡ್ಬಿಡೋಣ.
ಫಸ್ಟ್ ಒಗ್ಗರಣೆ ಹಾಕೋಣ.
ಹಾಂ, ಅದು ಬೇಯ್ತಾ ಇರುತ್ತೆ, ಈ ಕಡೆ ಮಿಕ್ಸಿ.
ಹಾ ಸರಿ, ಓಕೆ. ಹ್ಮ್ ಓ, ಟೊಮೆಟೊ ಬೇಯೋಷ್ಟ್ರೊಳಗೆ.
ಹೌದು.
Very good, okay done. ಇದು ಹೇಗ ಆಂಟಿ, ದಪ್ಪ ಬಾಣ್ಲಲ್ಲಿ ಇಟ್ಕೊಂಡೆ ಒಗ್ಗರಣೆ ಮಾಡ್ಬೇಕಾ, ಪರವಾಗಿಲ್ವಾ, ನಡಿಯತ್ತಾ?
ಓಕೆ, ದಪ್ಪದ ಆ ಮಾಡ್ಬೋದು ಬೇರೆದ್ರಲ್ಲಿ, ಒಂದ್ ಸ್ವಲ್ಪ ತಳಗಿಳ ಹಿಡ್ದಿತ್ತು ಅಂತ.
ಅದಕ್ಕೆ ಅದಕ್ಕೆ ಕೇಳಿದ್ ನಾನು. ಅಂದ್ರೆ ಕೆಲವೊಂದು ಬೇಗ ಆಗುವಂತದಕ್ಕೆ ಪರವಾಗಿಲ್ಲ ಅಲ್ವಾ?
ಕರೆಕ್ಟ್, ಪರವಾಗಿಲ್ಲ.
ಹಾ
ನಾನ್ ಜನರಲ್ ಆಗಿ ದಪ್ಪದೇ ಯೂಸ್ ಮಾಡ್ತೀನಿ, ತೊಂದ್ರೆನೇ ಇರಲ್ವಲ್ಲ ಯಾವ್ದುವೆ.
ಹ್ಮ್ ಹೌದು. ಒಂಚೂರು ಎಣ್ಣೆ ಹಾಕೊಂಡ್ರಿ ಅಲ್ವಾ? ಓ, ಒಗ್ಗರಣೆಗೆಲ್ಲ ನಾವು ಸಾಸಿವೆ ಅದೆಲ್ಲ ಹಾಕೊಳ್ತೀವ ಈಗ? ಹಾ.
ಮಾಮೂಲಿ ಅದು ಏನ್ ಮಾಡ್ತೀವಿ ಮಾಮೂಲಿಯಾಗಿ ಹಂಗೆ ಮಾಡೋದು, ಬಿಸಿ ಆಗ್ತಿದ್ದಂಗೆನೆ.
ಹ್ಮ್ ಏನಂದ್ರ ಆಂಟಿ ನಿಮ್ ಫ್ರೆಂಡ್ಸ್ ಎಲ್ಲ ವಿಡಿಯೋ ನೋಡಿ? ಸಾಕಷ್ಟು ಜನ ನೋಡಿದ್ದಾರೆ.
ನಮ್ ಫ್ರೆಂಡ್ಸ್ ಸಾಕಷ್ಟು ನೋಡಿದ್ದಾರೆ.
ಹಾ, ಸಾಕಷ್ಟು ಜನ ನೋಡಿದ್ದಾರೆ. ಮಾವಿನಕಾಯಿ ಚಟ್ನಿ ಆಗಿರ್ಬೋದು, ಆಂಟಿ ತೋರ್ಸಿದ್ ಕೃಷ್ಣಗಿರಿ ಸ್ಟೈಲ್ ರೊಟ್ಟಿ ಆಗಿರ್ಬೋದು, ಎಲ್ಲ ಸೂಪರ್ ಆಗಿತ್ತು ಆಕ್ಚುಲಿ.
ಹೌದು, ನಮ್ದು ಅದೇ ರೊಟ್ಟಿ ಮಾತ್ರ ತುಂಬಾ ಚೆನ್ನಾಗಿ ಬರುತ್ತೆ ಅಂದ್ರು, ಟ್ರೈ ಮಾಡಿದ್ದಾರೆ.
ಸೊ ನಿಮ್ ಫ್ರೆಂಡ್ಸ್ ಏನಂದ್ರು? ಹ್ಮ್ ಅವ್ರು ಟ್ರೈ ಮಾಡಿದ್ರಂತ? Very super. ಹಾಗೆ ಕಮೆಂಟ್ ಮಾಡಿದಾರೆ ನೋಡಿದ್ರ, ಒಂದಷ್ಟು ಜನ ಟ್ರೈ ಮಾಡಿದಾರಂತೆ.
ಹೌದು ಹೌದು.
ಇನ್ಯಾರೋ ಒಬ್ರು ಡೌಟ್ ಕೇಳಿದ್ರು, ನಾವ್ ಹಿಂದೆನೂ ಬೇಯಿಸ್ಬೇಕಾ ಅಥವಾ ಬೇಯಿಸೋ ಅವಶ್ಯಕತೆ ಇಲ್ವಾ ಅಂತ.
ಹಾ, ಬೇಡ ಬೇಡ.
ಹಾ, ಅದೇ ನಾನ್ ಬೇಡ ಅಂತ ಹಾಕಿದ್ದೆ.
ಮತ್ತೆ ಅದು ಇನ್ನೊಂದು ಮಾಡ್ಕೋಬೋದು, ಪೇಪರ್ ಮೇಲೆ ಮಾಡುವಾಗ ಅಂಟುತ್ತೆ ಅಂದ್ರೆ ಒಂದು ಒದ್ದೆ ಬಟ್ಟೆ ಮಾಡ್ಕೊಂಡ್ಬಿಟ್ಟು ಅದ್ರ ಮೇಲೆ ತಟ್ಟೆತ್ತಿದ್ರೆ ಇನ್ನೂ ಈಸಿಯಾಗಿ ಬರುತ್ತೆ.
ಹ್ಮ್ ಹ್ಮ್ ಓ ಹೌದಾ, ಕಾಟನ್ ಬಟ್ಟೆ.
ಹೌದು,
ಓ
ಯಾರೋ ಪೇಪರ್ ಯಾವುದು ಅಂತ ಏನೋ,
ಹೌದು, ಪೇಪರ್ ಯಾವ್ದ್ರು ಯಾವ ಪೇಪರ್ ಯೂಸ್ ಮಾಡ್ಬೇಕು ಅಂತ ಕೇಳಿದ್ರು.
ಅದೇ ಪ್ಲಾಸ್ಟಿಕ್ ಮೇಲೆ ಇದು ಬಂದಿರುತ್ತಲ್ಲಮ್ಮ, ಅದೇ
ಅಂದ್ರೆ ಒಬ್ಬಟ್ಟು ಪೇಪರ್ ಅಂತ.
ಒಬ್ಬಟ್ ಒಬ್ಬಟ್ ಪೇಪರ್ ಅಲ್ವಾ?
ಒಬ್ಬಟ್ಟು ಪೇಪರ್ ಅಂತಾರಲ್ಲ, ಅದೇ ಸೇಮ್.
ನಾನು ಅದೇ ಆನ್ಸರ್ ಮಾಡಿದೆ, ಒಬ್ಬಟ್ ಪೇಪರ್ ಅಂತಾನೆ.
ಹೌದು,
ಬಟ್ ಈ ತರ ಎಲ್ಲ ಒಂದಷ್ಟು ಡೌಟ್ಸ್ ಇರುತ್ತಲ್ವಾ, ಸೊ ಹಾಗಾಗಿ.
ಕರೆಕ್ಟ್.
ಬಟ್ ತುಂಬಾ ಜನ ಟ್ರೈ ಮಾಡಿದ್ರಂತೆ, ಸಕ್ಕದಾಗಿತ್ತು ಅಂದ್ರು.
ಅಂಟುತ್ತೆ ತೆಗಿಯೋ. ಓಕೆ,
ಆಮೇಲೆ ಇನ್ಯಾವ ಇವತ್ತು ಮಾವಿನಕಾಯಿ ಇದೆ ನಮ್ಮ ಮನೆಯಲ್ಲಿ, ಆ ಚಟ್ನಿ ಕರೆಕ್ಟ್ ಟೈಮ್ ನೋಡಿದೆ ನಾನು, ಮಾಡ್ದೆ, ತುಂಬಾ ಚೆನ್ನಾಗ್ ಬಂತು ಅಂತ ರಿಪ್ಲೈ ಮಾಡಿದ್ರು.
ಹೋಲೆ ಬಿಡಿ, ಎಂಜಾಯ್ ಮಾಡಿದ್ರೆ ಸರಿ.
ಹಾ
ಓಕೆ,
ಸಾಸಿವೆ.
ಸಾಸಿವೆ.
ಹ್ಮ್
ಇದು ಈ ಸಲ ಈ ತರ ಇಂಗು ತಂದ್ಬಿಟ್ಟಿದ್ದಾರೆ, ಹಾಲ್ಮಡ್ಡಿ ಇಂಗು ಅಂತ.
ಹಾ, ಪೌಡರ್ ಅಲ್ಲ, ಪೌಡರು ಅಲ್ಲ, ಇದು ಫುಲ್ ಗಟ್ಟಿದು ಅಲ್ಲ ಅಲ್ವಾ ಇದು?
ಹ್ಮ್ ಗಟ್ಟಿದು ಅಲ್ಲ, ಸಾಫ್ಟ್ ಆಗಿದೆ.
ಹಾ, ಏನಂತಾರ ಅದನ್ನ?
ಹಾಲ್ಮಡ್ಡಿ ಇಂಗು.
ಹಾಲ್ಮಡ್ಡಿ ಹಿಂಗ.
ಹ್ಮ್ ಇದೆ ಇದೆ ತುಂಬಾ ಹಳೇದೆ ಅದೇ
ಹ್ಮ್ ಹಾ, ನಾನು ಅಂದ್ರೆ ಮೂರು ಟೆಕ್ಸ್ಚರ್ ನೋಡಿದೀನಿ, ಬಟ್ ಹಾಲ್ಮಡಿ ಅಂತಾರೆ ಅಂತ ಗೊತ್ತಿರ್ಲಿಲ್ಲ ನಂಗೆ.
ನೋಡಿ.
ಹಾ, ಇದು ನೋಡಿದೀನಿ, ಬಟ್ ಇದು ಹಾಲ್ಮಡಿ ಅಂತಾರೆ ಅಂತ ಗೊತ್ತಿರ್ಲಿಲ್ಲ.
ಹ್ಮ್
ಹ್ಮ್ ಸೊ ಸಾಸಿವೆ, ಇಂಗು, ಕರ್ಬೇವಿನ ಸೊಪ್ಪು ಹಾಕೊಂಡಿದೀವಿ.
ಆಯ್ತು,
ಉದ್ದಿನಬೇಳೆ, ಕಡಲೆಬೇಳೆ ಎಲ್ಲ ಏನ್ ಬೇಡ.
ಏನು ಬೇಡ ಇದಕ್ಕೆ.
ಹ್ಮ್
ಈಗ ಒಂಚೂರು ಅರಿಶಿನ ಹಾಕ್ಬಿಡೋಣ.
ಹಾ, ಈರುಳ್ಳಿ ಒಂದ್ ಸ್ವಲ್ಪ ಆದ್ರೆ ಸಾಕಾ?
ಸ್ವಲ್ಪ ರೋಸ್ಟ್ ಆಗ್ತಿದ್ದಂಗೆನೆ Tomato ಹಾಕಿ ಒಂದ ಸಣ್ಣ ಲೋಟ ಅಷ್ಟು ನೀರ್ ಹಾಕಿ ಮುಚ್ಚಿಟ್ಬಿಡ್ಬೋದು.
ಹಾ. ಹ್ಮ್ ಹ್ಮ್ ಹಾ, ನೈಸ್.
ಅಷ್ಟ್ರಲ್ಲಿ ನಾವು ಈ Masala ರುಬ್ಕೊಂಡ್ರೆ ಇದಾಗಿರುತ್ತೆ.
ಹ್ಮ್ ನೈಸ್ ನೈಸ್. ಇದು ಯಾವ್ದಕ್ ಚೆನ್ನಾಗಿರುತ್ತೆ?
ಚಪಾತಿಗೆ, ಬೇಜಾರಾದಾಗ ಅನ್ನಕ್ಕೆ.
ಹ್ಮ್ ಕರೆಕ್ಟ್. ಬೇಜಾರಾದಾಗ ಅಡಿಗೆ ಮಾಡಕ್ ಬೇಜಾರಾದಾಗ ಹಾ, ಇದು ಮಾಡ್ಲೇಬೇಕು, ಅದು ಬೇರೆ ಪ್ರಶ್ನೆ. ಬಟ್ ಈ ಸಾಂಬಾರು ಮತ್ತೆ ಇನ್ನೇನೋ ಮಾಡಿ ಬಸ್ಸಾರು ಅದೆಲ್ಲ ಮಾಡ್ಬೇಕಂದ್ರೆ ಪ್ರಾಸೆಸ್.
ಹಾ, ಟೇಸ್ಟ್ ಟೇಸ್ಟ್ ಯಾವಾಗ ನಮಗ್ ಟೇಸ್ಟ್ ಬೇರೆ ಬೇಕನ್ಸುತ್ತೆ, ಡೆಫಿನೆಟ್ ಆಗಿ ಮಾಡ್ಕೋಬಹುದು.
ಹಾ ಹ್ಮ್
ಅದು ಈರುಳ್ಳಿ ಬಿದ್ದಿರುತ್ತಲ್ವಾ, ನ್ಯಾಚುರಲ್ ಆಗಿ ಟೇಸ್ಟ್ ಬಂದೇ ಬಂದಿರುತ್ತೆ.
ಹೌದು. ಹ್ಮ್ ಈರುಳ್ಳಿ ಸ್ವಲ್ಪ ನೀವು ದಪ್ಪ ದಪ್ಪ ಹೆಚ್ಕೊಂಡಿದ್ದೀರಲ್ವಾ ಆಂಟಿ? ಈರುಳ್ಳಿ ಮತ್ತೆ ಟೊಮೆಟೊ.
ಹಾ, ಇದಕ್ಕಿದೇ ತರ ಬೇಕು.
ಹೌದಾ? ಟೊಮೆಟೊನು ಅಷ್ಟೇ, ಅಂದ್ರೆ ಮಾಮೂಲಿ ಇದಕ್ಕಿಂತ ಒಂಚೂರು ದಪ್ಪ ದಪ್ಪ.
ಹೌದು, ಹಾ, ಸಣ್ಣ ಬೇಡ, ಕರ್ಗೋಗುತ್ತೆ.
ಓಕೆ, ಈರುಳ್ಳಿನೂ ಅಷ್ಟೇ ಸಣ್ಣ ಹೆಚ್ಚಬಾರ್ದು, ರುಚಿ ಕಡಿಮೆ ಆಗತ್ತೆ ಅಂತ.
ಹೌದು, ತಿನ್ನೋಕೆ ಸಿಗೋ ಹಂಗಿದ್ರೆ ಅದು ಚೆನ್ನಾಗ್ ಬರುತ್ತೆ.
ಹ್ಮ್ ಹಾ, ನೈಸ್.
ಇದ್ರಲ್ಲಿ ಅದೊಂದು
ಹಾ, ಯಾಕಂದ್ರೆ ಸಾಮಾನ್ಯವಾಗಿ ನಾವು ಸಣ್ಣಕ್ಕೆ ಹೆಚ್ಕೊಳ್ತೀವಲ್ವಾ?
ಸಣ್ಣಕ್ಕೆ ಹೆಚ್ಚ್ತೀವಲ್ವಾ, ಬೇಡ.
ಹ್ಮ್ ಸಾಕ ಇಷ್ಟು ಈರುಳ್ಳಿ ಆಗಿರೋದು?
ಈಗ ಹಾಕೋಬೋದು, ಸಾಕು.
ಒಂಚೂರು ಟ್ರಾನ್ಸ್ಪರೆಂಟ್ ಆಗ್ತಿದ್ದ ಹಾಗೇನೆ ಟೊಮೆಟೊ ಹಾಕೊಳ್ತಾ ಇದ್ದೀರಾ.
ಟ್ರಾನ್ಸ್ಪರೆಂಟ್
ಒಂದ್ ನಾಲ್ಕು ಮೀಡಿಯಂ ಈರುಳ್ಳಿ ಅಂದ್ರಿ ಅಲ್ವಾ?
ಅಷ್ಟೇನೆ.
ಹ್ಮ್
ಒಂದು ಆರು ಟೊಮೆಟೊ.
ಹ್ಮ್ ನಾಟಿನ ಫಾರಮ ಇದು? ಫಾರಮ?
ಹಾ, ಇದು ಫಾರಮನೆ, ಯಾವ್ದಾದ್ರು ಹಾಕ್ಬೋದು.
ಹಾ ಹಾ,
ಸ್ವಲ್ಪ ಅದು ನಾಟಿ ಅಂದ್ರೆ ಹುಳಿ ಬರುತ್ತೆ, ಇದು ಹಂಗೇನಿಲ್ಲ.
ಹುಳಿ. ಹ್ಮ್
ಈಗ ಏನಿದು ಮಿಕ್ಸ್ ಮಾಡೋದೇ ಬೇಡ.
ಹ್ಮ್ ಓ ಹೌದಾ?
ಹಾ, ಯಾಕೆಂದ್ರೆ ಕೆಳಗಿಂದ ಈರುಳ್ಳಿ ಆಗುತ್ತೆ, ಅದು ಸ್ವಲ್ಪ ಹಾರ್ಡ್ ತಾನೆ, ಈ ಸಾಫ್ಟ್ ಇರುತ್ತೆ.
ಹ್ಮ್ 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 ಹ್ಮ್
ಒಂದ್ ಲೋಟ ನೀರ್ ಹಾಕಿ ಮುಚ್ಚಿಡೋಣ.
ಓಕೆ, ಉಪ್ಪು ಹಾಕೋದ್ ಬೇಡ ಈ ಸ್ಟೇಜಲ್ಲಿ.
ಈಗ್ಲೇ ಬೇಡ, ಲೋಟ ಅಷ್ಟೇ ಹಾಕ್ತೀನಿ,
ಹಾ ಸರಿ. ಹ್ಮ್ ಸಾಕಷ್ಟ?
ಸಾಕು.
ಹ್ಮ್ ಹ್ಮ್ ಅಷ್ಟರೊಳಗೆ ಈ ಮಸಾಲೆ ರುಬ್ಕೊಳ್ಳೋದು.
ಮಸಾಲೆ ರುಬ್ಕೊಳ್ಳೋಣ.
ಫಸ್ಟ್ ಏನು ಹಾಕೊಳ್ತೀವಿ ಆಂಟಿ?
ಜೀರಿಗೆ ಎಲ್ಲನೂ ಹಾಕ್ಬೋದಪ್ಪ, ಒನ್ ಬೈ ಒನ್.
ಹಾಕ್ಬಿಡಿ. ಹಾ, ಜೀರಿಗೆ ಒಂದು ಒಂದು ಸ್ಪೂನ್ ಅಷ್ಟು ಅಂದ್ರಿ ಅಲ್ವಾ?
ಹಾಂ, ಜೀರಿಗೆ ಒಂದು ಸ್ಪೂನು, ರುಚಿಗೆ ಸರಿಯಾಗಿರೋಷ್ಟು ಉಪ್ಪು, ಕಲ್ಲುಪ್ಪು, ನಾ ಕಲ್ಲುಪ್ಪು ಯೂಸ್ ಮಾಡೋದು.
ಕಲ್ಲುಪ್ಪು ಹಾಕಿದ್ದೀರಾ ನೀವು? ಹ್ಮ್ ಓಕೆ.
ಆಮೇಲೆ ಹುರುಗಡ್ಲೆ ಒಂದೆರಡು ಸ್ಪೂನು, ಗಸಗಸೆ ಗಸಗಸೆ
ಹುರ್ಗಡ್ಲೆ, ಪುಟಾಣಿ, ಕಡಲೆಪಪ್ಪು ಏನಂತೀರೋ ಅದು. ಹಾ, ಗಸಗಸೆ ಸ್ಕಿಪ್ ಮಾಡ್ಬೋದಾ ಅಥವಾ ಕಂಪಲ್ಸರಿ ಹಾಕ್ಲೇಬೇಕಾ?
ಸ್ಕಿಪ್ ಮಾಡ್ಬೋದು, ಸ್ಕಿಪ್ ಮಾಡ್ಬೋದು.
ಬೇಡ ಅಂದ್ರೆ ಸ್ಕಿಪ್ ಮಾಡ್ಬೋದು. ಓಕೆ, ಯಾಕಂದ್ರೆ ಸಾಮಾನ್ಯ ಎಷ್ಟೊಂದು ಜನ ಮನೇಲಿ ಗಸಗಸೆ ರೆಗ್ಯುಲರ್ ಆಗಿ ಇಟ್ಟು.
ಹೌದು, ಇರುತ್ತೆ, ಯೂಸ್ ಮಾಡ್ತಾರೆ ಇಲ್ಲ, ಹಾಗಾಗಿ ಅದು ಸ್ಕಿಪ್ ಮಾಡ್ಬೋದು.
ಹಾ ಹ್ಮ್
ಹತ್ತೆ ಮೆಣಸಿನ್ಕಾಯಿ ಸಾಕು ಇಷ್ಟಕ್ಕೆ.
ಹ್ಮ್ ಇದು ಹುರಿದಿಲ್ಲ, ಹಸಿ ಇದೇನೆ.
ಓಕೆ, ಈಗ ಫಸ್ಟ್ ಅದೆಲ್ಲ ಪೌಡ್ರ್ ಮಾಡ್ಕೊಳ್ಳೋಣ.
ಹಾ ಹ್ಮ್
ಕರಿಬೇವು ಹಾಕ್ಬಿಡ್ತೀನಿ.
ಹ್ಮ್ ಇದು ನಿಮ್ಮನೆ ಗಿಡದ್ದೇನಾ ಆಂಟಿ? ಕರ್ಮಚ ಹೆಂಗೆ ಆಂಟಿ ಮನೇಲಿ ತುಂಬಾ ಗಿಡಗಳು ಇದೆ.
ಹೌದು ಹೌದು,
ಆ ಬಸಳೆ ಸೊಪ್ಪು ಮತ್ತೆ ಮಂಗರವಳ್ಳಿ.
ಒಂದೆಲಗ, ಮಂಗರವಳ್ಳಿ.
ನಾವು ಆಕ್ಚುಲಿ ಸಂಧ್ಯಾ ಅವರು ಒಂದು ರೆಸಿಪಿ ಮಾಡಿದ್ದಾರೆ ಮಂಗರವಳ್ಳಿಲಿ, ಅದಿನ್ನು ಬಹುಶಃ ಬಂದಿಲ್ಲ, ನೆಕ್ಸ್ಟ್ ವೀಕ್ ಬರುತ್ತೆ ಅನ್ಸತ್ತಲ್ವಾ ಕಂದ ಅದು ಮಂಗರವಳ್ಳಿದು. ಸೊ ಅದನ್ನ ನೋಡಿ, ಆ ಗಿಡ ಕೂಡ ಇದೆ ಹೇಮಾ ಆಂಟಿ ಮನೇಲಿ.
ಓಕೆ, ಇದು ಫಸ್ಟ್ ಪೌಡರ್ ಮಾಡ್ಕೊಳ್ಳೋಣ.
ಹ್ಮ್ ಸೊ ನೀರ್ ಹಾಕದೆ ಡ್ರೈ ಪೌಡರ್ ಮಾಡ್ಕೋಬೇಕು ನಾವು.
ಫಸ್ಟು ಹಂಗೆ ಪೌಡರ್ ಮಾಡ್ಕೊಳ್ಳೋದು.
ಹ್ಮ್ ಇದಕ್ಕೆ ಕಾಯಿ ತುರಿ ಒಂದು ಅರ್ಧ ಬಟ್ಲ ಒಂದ್ ಬಟ್ಲಿದೆ ಆಂಟಿ ಅದು.
ಕಾಯಿ ತುರಿ ಅಷ್ಟೊಂದು ಬೇಡಪ್ಪ, ಅರ್ಧಕ್ಕಿಂತ ಕಮ್ಮಿ ಹಾಕಿದ್ರೆ ಸಾಕು.
ಹ್ಮ್ ಹಾ
ಏನೂ ಅಡ್ಡಿ ಇಲ್ಲ,
ಹೌದಾ, ಅದು ಎಷ್ಟು ಬೇಕಾದ್ರೂ ಹಾಕ್ಬೋದು ಅನ್ನೋ ಥರ.
ಹಾಕ್ಬೋದು.
ಹಾ, ನೀವು ಕಡ್ಡಿ ಒಂಚೂರು ಹಾಕ್ತೀರಲ್ಲ ಕೊತ್ತಂಬರಿ ಸೊಪ್ಪು?
ಹ್ಞೂ ಹೌದು, ಕಡ್ಡಿಲೇ ಇರೋದು ನಿನಗೆ.
ನಾನು ಹಾಕ್ತೀನಿ ಆಂಟಿ, ಅದು ಒಳ್ಳೇದಂತಲ್ಲ ತುಂಬಾ. ಹಾ
ಸಾಮಾನ್ಯ ಎಲ್ಲ ಕಡ್ಡಿನ ಇದು ಮಾಡ್ತಾರೆ, ಸೊಪ್ಪಿಗಿಂತ.
ಹಾ
ಸುಮಾರು ಒಂದು ಲೋಟ ಅಷ್ಟು ನೀರು ಹಾಕಿದ್ದೀನಿ.
ಹಾ ಇದಕ್ಕೂ ಉಪ್ಪು ಸೇರಿಸ್ಕೊಡೋದು ಬೇಡವಾ?
ಇದು ಗ್ರೈಂಡ್ ಮಾಡ್ಕೊಂಬಿಡು.
ಹಾಕಿದ್ರಲ್ಲ ಕಲ್ಲುಪ್ಪು.
ಹಾಕಿದ್ನಲ್ಲ.
ಅಯ್ಯೋ ಹೌದು, ಕಲ್ಲುಪ್ಪು. ಹಾ ಕರೆಕ್ಟ್ ಕರೆಕ್ಟ್.
ಹ್ಞೂ,
ಹಾ, ನುಣ್ಣಗಾಗ್ಬೇಕಾ ಇದು ಹೇಗ ಆಂಟಿ?
ನೈಸ್ ಆಗಿಬಿಟ್ರೆ ಒಳ್ಳೇದು.
ಹ್ಮ್ ಆಗಿದೆಯಲ್ಲ ಚೆನ್ನಾಗಿ, ಒಳ್ಳೆ ಕಲರ್ ಕಾಣಿಸ್ತಿದೆ.
ನೋಡಿ,
ಹಾ, ಸೊ ಹುರ್ಗಡ್ಲೆ, ಗಸಗಸೆ, ಜೀರಿಗೆ, ಕಾಯಿ ತುರಿ, ಮತ್ತೆ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನಕಾಯಿ, ಕರ್ಬೇವಿನ ಸೊಪ್ಪು, ಗ ಮತ್ತೆ ಉಪ್ಪು.
ಹಸಿಮೆಣಸಿನ್ಕಾಯಿ, ಉಪ್ಪು.
ಹ್ಮ್ ಇಷ್ಟು ಹಾಕಿ ಗ್ರೈಂಡ್ ಮಾಡ್ಕೊಂಡ್ರು ಎಲ್ಲ ಹಸಿದು ಆಗಿದೆಯಾ ಆಂಟಿಗಿದು?
ಹಾಂ, ಈಗ ಆಗಿದೆ.
ಹಾ, ಅದೇ ಅಂದ್ರೆ ಇಷ್ಟೊತ್ತು ಸ್ವಲ್ಪ ಇದು ಹಿಂಗೆ ಬೇಯಬೇಕು ಅಂದ್ರೆ ಸ್ವಲ್ಪ ದಪ್ಪ ಬಾಣ್ಲೆ ಇಟ್ಕೊಂಡ್ರೆ ಒಳ್ಳೇದು.
ಹೌದು ಹೌದು ಹೌದು.
ಹ್ಮ್
ಈಗ ಮಸಾಲ ಹಾಕ್ಬಿಡೋಣ.
ಹ್ಮ್ ಬಟ್ ಈ ತರ ಟೊಮೆಟೊ ಗೊಜ್ಜು ನಾನು ತಿಂದಿಲ್ಲ ಆಕ್ಚುಲಿ. Masala ಟೊಮೆಟೊ ಗೊಜ್ಜು ಆ, ಇಲ್ಲ.
ಹೌದಾ?
ಈರುಳ್ಳಿ ಟೊಮೆಟೊ ಗೊಜ್ಜು ಮಾಮೂಲಿ ಮನೇಲಿ ಮಾಡ್ತೀವಿ, ಬಟ್ ಅದಕ್ಕೆ ಅಚ್ಕಾರದ ಪುಡಿ ಅಥವಾ ಹಸಿಮೆಣಸಿನ್ಕಾಯಿ ಹಿಂಗೆ ಹಾಕ್ಬಿಡ್ತೀವಲ್ವಾ, ಇನ್ಸ್ಟೆಂಟ್ ಆಗಿ ಆಗೋ ಥರ
ಹಾಂ, ಹೌದು ಹೌದು. ಇದು ರುಬ್ಬ ಹಾಕಿ ಮಾಡೋದು ಟೇಸ್ಟ್ ಚೆನ್ನಾಗಿದೆ.
ಚೆನ್ನಾಗಿರುತ್ತೆ. ಹೌದು ಹೌದು.
ಕೊತ್ತಂಬರಿ ಇದು ಎಲ್ಲ ಬೀಳುತ್ತಲ್ವಾ?
ಆ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಇದು. ಅದೇ ರೆಗ್ಯುಲರ್ ಇದ್ರ ಥರ ಅಲ್ಲ ಇದು, ಟೋಟಲಿ ಡಿಫ್ರೆಂಟ್.
ಅಲ್ಲ, ಇದು ಹೌದು.
ಗಟ್ಟಿ ಬರುತ್ತಲ್ಲ ಹುರ್ಗಡ್ಲೆ ಹಾಕಿರೋದ್ರಿಂದ.
ಇದು ಆ್ಯಕ್ಚುಲಿ ಹಾಂ ಆಗತ್ತೆ.
ಹಾ, ಏನೋ ಹೇಳಕ್ ಬಂದ್ರಿ ಆಂಟಿ?
ನಮ್ಮ ಅಜ್ಜಿ ಮಾಡ್ತಾ ಇದ್ದಿತ್ತು.
ಹೌದಾ? ನಿಮ್ಮ ಅಜ್ಜಿ ಅಂದ್ರೆ ಅಮ್ಮ ಅವ್ರ ಅಮ್ಮನ?
ಅಮ್ಮ ನಮ್ಮ
ಹಾ, ಏನ್ ಹೆಸರು?
ಧನಲಕ್ಷಮ್ಮ
ಧನಲಕ್ಷಮ್ಮ. ನೋಡಿದ್ರ, ಧನಲಕ್ಷಮ್ಮ ಅವ್ರು ಧನಲಕ್ಷಮ್ಮ ಅವರು ಇವಾಗ
ಅವರು ಕೃಷ್ಣಗಿರಿಲೇ ಇದ್ದಿದ್ದಲ್ವಾ, ಅಲ್ಲೇ ಹೋಗ್ತಿದ್ದಿದ್ದು.
ಕೃಷ್ಣಗಿರಿನ? ಓ, ಇದು ಕೃಷ್ಣಗಿರಿ ಸ್ಟೈಲ್. ಹಾ, ನೈಸ್. ನೋಡಿದ್ರ, ಅಜ್ಜಿ ಮಾಡಿದ ರೆಸಿಪಿ.
ಎಲ್ಲ ಹಳೆಯ ಅಡುಗೆಗಳೇ,
ಹಾ, ಸೂಪರ್ ಅಲ್ವಾ?
ಹಳೆಯ ಅಡುಗೆಗಳೇನೆ.
ಏನ್ ಚೆನ್ನಾಗಿರುತ್ತೆ ಅಜ್ಜಿ ಮಾಡಿದನ್ನ ಇನ್ನೂ ನಾವು ಮಾಡ್ತಾ ಇರೋದು ಅಂದ್ರೆ.
ಹ್ಞೂ,
ನೈಸ್. ಜನರೇಷನ್ ಟು ಜನರೇಷನ್ ಅದು ಪಾಸ್ ಆಗಿದೆಯಲ್ಲ, which is ಗುಡ್.
ಪಾಸ್ ರುಚಿ ಇದೆಯಲ್ಲ, ನೀನು ತಿಂದೇ ಇರೋಕೇನು ತಪ್ಪಿಲ್ಲ.
ಹೌದು, ರುಚಿ ಇದೆ, ಹೆಲ್ತ್ ಅಂತೂ ಬಿಡಿ, ಎಲ್ಲ ಮನೇಲಿ ಇರುವಂತದ್ದೇ, ಜೊತೆನಲ್ಲಿ ಬೇಗನೂ ಆಗತ್ತಲ್ಲ.
ಹೌದು ಹೌದು, ಏನು ಅಂತ ಇಂಗ್ರೀಡಿಯೆಂಟ್ಸು ಇಲ್ಲ,
ಹಾ, ಇಲ್ಲ, ತುಂಬಾ ಪ್ರಾಸೆಸ್ಸು ಇಲ್ಲ.
ಪ್ರೋಸೆಸ್ಸು ಇಲ್ಲ.
ಆ, ಎಲ್ಲ ಬರೀ ಹಸಿದೆ ರುಬ್ಕೊಳ್ಳೋದು.
ನೀವು ಹುರಿಬೇಕು ತೆಗಿಬೇಕು ಏನೂ ಇಲ್ಲ. ಇಲ್ಲಿ ಒಗ್ಗರಣೆ ಹಾಕ್ದ, ಅಲ್ಲಿ ರುಬ್ಬದ ಹಾಕ್ದ.
ಎಕ್ಸಾಕ್ಟ್ಲಿ, ಹೌದು, ತುಂಬಾ ಇದಾಗಿದೆ. ಅಂಡ್ ನೋಡಕ್ಕಂತೂ ರುಚಿ ಚೆನ್ನಾಗಿರಬಹುದು ಅಂತ ಅನ್ನಿಸ್ತಾ ಇದೆ.
ಹೌದು.
ಸೊ ಆಬ್ವಿಯಸ್ಲಿ ಕೆಲವೊಂದು ನೋಡಿದ್ರೆ ಗೊತ್ತಾಗ್ಬಿಡುತ್ತಲ್ಲ ಎಷ್ಟು ಡಿಫ್ರೆಂಟ್ ಆಗಿರುತ್ತೆ ಅನ್ನೋದು.
ಹ್ಞೂ ಹ್ಞೂ. ನಮ್ಮ ಅಪ್ಪನ ಅಂಗಡಿಗೆ ಬಾಂಬೆ ಕಸ್ಟಮರ್ಸ್ ಬರೋರು.
ಹ್ಮ್ ಏನ್ ಅಂಗಡಿ ಇತ್ತು?
ಆ ಬಾಂಬೆಗೆ Jewellery shop.
ಹೌದಾ? ಹಾ ಹಾ,
ಅವ್ರು ಬಂದರೆ ಸಾಮಾನ್ಯಕ್ಕೆ ನಾವು ನಿಮ್ಮ ಮನೆಗೆ ಬರ್ತೀವಿ ಊಟಕ್ಕೆ, ಈ ಗೊಜ್ಜು ಮಾಡಿಸಿ ಅಂತ.
ಹೌದಾ? ಬಾಂಬೆಯಿಂದ ಬರೋರು. ಓ ನೈಸ್. ನೋಡಿದ್ರ
ಡಿಫ್ರೆಂಟ್ ಇದೆ ನಮ್ಮ ಬಾಂಬೆ ಗೊಜ್ಜಿಗೂ ಇದಕ್ಕೂ, ಚೆನ್ನಾಗಿದೆ ಇದು ಮಾಡಿಸಿ ಅನ್ನೋರು.
ನೋಡಿದ್ರ, ಮುಂಬೈ ವಾಲ ಅವ್ರಿಗೂ ತುಂಬಾ ಇಷ್ಟ ಅಂತಿದು.
ಇಷ್ಟ ಆಗಿದೆ.
ಸೊ ಇದು ನೀವು ಯಾವ್ದಾದ್ರ ಜೊತೆ ಅಂತ ಹೇಳಿದ್ರಿ? ಅನ್ನ, ಚಪಾತಿ, ಪೂರಿ ಜೊತೆ ಚೆನ್ನಾಗಿರುತ್ತಾ?
ಪೂರಿ, ದೋಸೆ, ಹಾಂ ದೋಸೆ ಏನಕ್ಕೆ ಬೇಕಾದ್ರೂ ಹಾಕ್ಕೋಬೋದಮ್ಮ
ಓ ನೈಸ್. ಹ್ಮ್ ಸೂಪರ್. ಅಕ್ಕಿ ರೊಟ್ಟಿ ಜೊತೆನೂ ಚೆನ್ನಾಗಿರ್ಬೋದಲ್ಲ?
ನೀವು ರುಚಿ. ಹ್ಞೂ ಹಾಕ್ಕೋಬೋದು, ಅದು ಏನು ಅಡ್ಡಿ ಇಲ್ಲ.
ಹ್ಮ್
ಬಟ್ ಚಪಾತಿ ಮೋಸ್ಟ್ ಫೇವರಬಲ್.
ಹೌದಾ? ಚಪಾತಿ ಪೂರಿ ಹಂಗ್ ನೋಡಿದ್ರೆ ಗೋಧಿ ಹಿಟ್ಟದು ಅಂದ್ರೆ.
ಹೌದು.
ಒಂಥರ ಸಾಗು ತರಾನೇ ಕಾಣಿಸ್ತದೆ ಅಲ್ವಾ ಅದು?
ಹ್ಮ್ ನೈಸ್.
ಸಾಗು ತರ ಇರುತ್ತೆ.
ಹೌದು, ಇವಾಗ ನೋಡಕ್ ಹಂಗ ಅನ್ಸ್ತಿದೆ, ಬಟ್ ಸಾಗು ಅಲ್ಲ.
ಸಾಗುಗೆ ಆದರೆ ಚಕ್ಕೆ ಇದೆಲ್ಲ ಹಾಕ್ತೀವಿ, ಇದಕ್ಕೇನು ಬೇಡ.
ಹ್ಮ್ ಆಂಟಿ, ನಂಗೆ ಅವಾಗ್ಲಿಂದ ಒಂದು ಕುತೂಹಲನೂ ಇದೆ. ನೀವು ಹಾಕೊಂಡಿದ್ದೀರಲ್ಲ ಈ ಜ್ಯುವೆಲ್ರಿ ಇವಾಗಿದು, ಅದು ನೀವೇ ಮಾಡ್ಕೊಂಡಿರೋದಾ ಏನೋ?
ಹೌದು, ಇದು ನಾನು ಕನ್ಯಾಕುಮಾರಿಲಿ ತಗೊಂಡಿದ್ದು ಸುಮಾರು.
ತಗೊಂಡಿರೋದಾ? ಓಕೆ. ನಂಗೆ ಯಾಕಂದ್ರೆ ಸ್ವಲ್ಪ ನಿಮ್ಮ ಮೇಲೆ ಡೌಟ್ ಇರುತ್ತಲ್ಲ, ಎಲ್ಲ ನೀವೇ ಕೆಲವೊಂದು ಮಾಡ್ಕೊಂಡು ಬಿಟ್ಟಿರ್ತೀರ ಅಂತ.
ಇಲ್ಲ ಇಲ್ಲ, ಅಲ್ಲಿ ಸ್ಟೋನ್ ಸಿಕ್ತು, ತಂದು ಇಲ್ಲಿ ಮಾಡಿಸ್ದೆ.
ಹಾ, ಅದೇ ಒಟ್ನಲ್ಲಿ ಏನೋ ಒಂದು ಅಲ್ಲಿ.
ಅದಕ್ಕೆ ಹೋಲ್ಸ್ ಇತ್ತ ಸ್ಟೋನ್ಸ್ಗೆ?
ಇತ್ತು ಇತ್ತು.
ಓ, ನೀವು ನೋಡಿ ತಗೊಂಡ್ರ ಅದು ಹೋಲಿರುವಂತ ಸ್ಟೋನ್ಸ್ ಅನ್ನ?
ಹೌದು. ಎಷ್ಟು ಗೊತ್ತಾ, ಸಿಕ್ಕಾಪಟ್ಟೆ ಹಳೇದು ಅಂದರೆ ನನ್ನ ಕಾಲೇಜ್ ಡೇಸಲ್ಲಿ ಟೂರ್ ಹೋಗಿದ್ವಿ, ಸೌತ್ ಇಂಡಿಯಾ ಟೂರು, ಆಗ ತಗೊಂಡಿದ್ವಿ.
ಓ ಹಾ, ಯಾವ ಕಾಲೇಜಲ್ಲಿ ಓದಿದ ಆಂಟಿ ನೀವು?
ಆರ್ ವಿ
ಓ ನೈಸ್. ಅವಾಗ ಟೂರ್ಗೆ ಹೋದಾಗ ತಗೊಂಡಿದ್ದು.
ಆಗ ಸುಮಾರು ಅವಾಗ ಸೆವೆಂಟಿ ನೈನ್ ಏಯ್ಟಿ.
ಓಹ್, ನಾನಿನ್ನು ಊಟ ಇರ್ಲಿಲ್ಲ. ಓ ನೈಸ್ ನೈಸ್. ಅಷ್ಟು ವರ್ಷ ನೀಟಾಗಿ ಇಟ್ಟಿದ್ದೀರಲ್ಲ ಅದನ್ನ ಹೇಳಿ ಅಲ್ವಾ?
ಹೌದು, ಏನಾಗಲ್ವಲ್ಲ ಇದು ಮೊರವರು.
ಆದ್ರೂನು ಅಂದ್ರೆ ಸ್ಟೋನ್ ಬಿದ್ರೆ ಗಿದ್ರೆ ಅದೆಲ್ಲ ಒಂದ್ ಸ್ವಲ್ಪ ಡ್ಯಾಮೇಜ್ ಆದ್ರೂ ಆಗತ್ತಲ್ವಾ, ನೀಟಾಗಿ ಇಟ್ಕೊಂಡಿದ್ದೀರಾ.
ಹಾ, ಇಲ್ಲ ಇಲ್ಲ,
Very nice. ಈಗ ಚೆನ್ನಾಗಿ ಕುದಿದೆ ಅಲ್ವಾ ಆಂಟಿದ?
ಹೌದು.
ಹಾ, ಪಕ್ಕದಲ್ಲಿ ಜೊತೆಲಿ ಕಾಂಬಿನೇಷನ್ ಇರ್ಲಿ ಅಂತ ನೋಡಿ ಹೇಮಾ ಆಂಟಿ ಚಪಾತಿ ಮಾಡ್ತಿದ್ದಾರೆ. ಹಾ ಆಂಟಿ, ನೀವೇನೋ ಹೇಳ್ತಾ ಇದ್ರಿ ಗೋಧಿ ಹಿಟ್ಟು ನೀವ್ ಹೇಗೆ ಇದ್ ಮಾಡೋದು ಅಂತ.
ಗೋಧಿ ಹಿಟ್ಟು ನಾನು ಮಿಲ್ಲಿಗೆ ಮಾಡಿಸೋದು ಸಾಮಾನ್ಯ.
ಹ್ಮ್ ಹ್ಮ್
ಗೋಧಿ ತಂದ್ಬಿಟ್ಟು ಸುಮಾರು ಹತ್ತು ಕೆ ಜಿ ಗೋಧಿಗೆ ಒಂದು ಕೆ ಜಿ ಬಿಳಿ ಜೋಳ, ಓಕೆ, ಒಂದು ಪಾವಷ್ಟು ಹೆಸರು ಕಾಳು, ರೆಗ್ಯುಲರ್ ಹೆಸರು ಕಾಳು ಸಿಪ್ಪೆನೆ ಇರೋದು.
ಹ್ಮ್ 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 ಹಾ, ಸಿಪ್ಪೆ ಇರೋದು.
ಹಾ, ಅದು ಮತ್ತೆ ಒಂದು ಅರ್ಧ ಪಾವಷ್ಟು ಹುರುಗಡ್ಲೆ
ಹ್ಮ್ ಗೊತ್ತಾಯ್ತಾ? ಅರ್ಧ ಪಾವಷ್ಟು ಹುರ್ಗಡ್ಲೆ, ಪುಟಾಣಿ, ಕಡಲೆಪಪ್ಪು.
ಪುಟಾಣಿ
ಸೊ ಹತ್ತು ಕೆಜಿ ಗೋಧಿಗೆ ಒಂದು ಕೆಜಿ ಬಿಳಿ ಜೋಳ, ಒಂದು ಪಾವು ಹೆಸರು ಕಾಳು ಗ್ರೀನ್ ಮೂಂಗ್ ದಾಲ್ ವಿತ್ ಸಿಪ್ಪೆ ಇರೋದು, ಅಂಡ್ ಅರ್ಧ ಪಾವಷ್ಟು ಹುರ್ಗಡ್ಲೆ. ಇದಿಷ್ಟನ್ನು ಹಾಕಿ ಒಟ್ಟಿಗೆ ಮಿಲ್ ಮಾಡಿಸ್ತೀನಿ.
ಮಿಲ್ ಮಾಡಿಸ್ಬಿಡ್ತೀನಿ.
ಹುರ್ಗಡ್ಲೆ ಒಳ್ಳೆ ಗರಿ ಕೊಡುತ್ತೆ ಅಂತ ಹೇಳಿದ್ರು.
ಗರಿ ಕೊಡುತ್ತೆ, ಜೋಳ
ಹೆಸರು ಕಾಳು ಮತ್ತೆ ಜೋಳ, ಜೋಳ ಅಫ್ಕೋರ್ಸ್ ದೇಹಕ್ಕೆ ತುಂಬಾ ಒಳ್ಳೇದು, ಸಾಫ್ಟ್ನೆಸ್ ಕೊಡುತ್ತೆ.
ಸಾಫ್ಟ್ ಕೊಟ್ಟೆ ಕೊಡುತ್ತೆ ಜೋಳ,
ಹೆಸರು ಕಾಳು ಪ್ರೋಟೀನ್ ಅಲ್ವಾ?
ಪ್ರೋಟೀನ್.
ಅಂಡ್ ಒಳ್ಳೆ ಬಣ್ಣನೂ ಕೊಡ್ಬೋದಲ್ವಾ ಹೆಸರು ಕಾಳು?
ಹೌದು, ನೋಡು ಕಲರ್ ನೋಡು ಗೊತ್ತಾಗುತ್ತೆ.
ಹಾ
ನಿನ್ ರೆಗ್ಯುಲರ್ ಚಪಾತಿ ಬಣ್ಣಕ್ಕೂ ಇದಕ್ಕೂ ಡಿಫರ್ ಆಗತ್ತೆ.
ಹ್ಮ್ ಅಂಡ್ ಸಾಯಂಕಾಲ ಅಥವಾ ರಾತ್ರಿ ತನಕ ಇಟ್ಟಿದ್ರು ಒಂಚೂರು ನಾರ್ ಬರಲ್ಲ, ಚೆನ್ನಾಗಿರುತ್ತೆ ಅಂದ್ರು.
ನಾರ್ ಬರಲ್ಲ.
ಸೊ ಒಬ್ರೊಬ್ರು ಒಂದೊಂದ್ರಲ್ಲಿ ಒಂದೊಂದು ಮೆಥಡ್ ಯೂಸ್ ಮಾಡ್ತಿರ್ತಾರಲ್ವಾ. ಸೊ ಈ ಈ ಸಲ ಗೋಧಿ ಗೋಧಿನ ಮಿಲ್ಗೆ ಹಾಕ್ಸೋರು ಇದನ್ನ ಒಂದ್ಸಲ ಟ್ರೈ ಮಾಡಬಹುದು ಅಂತ ಅನಿಸ್ತು ನನಗೆ.
ಟ್ರೈ ಮಾಡಿ ನೋಡ್ಬೋದು.
ಓಕೆ, Masala Tomato ಗೊಜ್ಜು ಹೇಮಾ ಆಂಟಿ ರೆಡಿ ಮಾಡಿ ಕೊಟ್ಬಿಟ್ಟಿದ್ದಾರೆ. ಜೊತೆನಲ್ಲಿ ಚಪಾತಿ ಕಾಂಬಿನೇಷನ್ ಸೂಪರ್ ಆಗಿರುತ್ತೆ ಅಂತ ಚಪಾತಿನೂ ಮಾಡಿದ್ರು.
ಹೌದು ಹೌದು
ಅಂಡ್ ಗೋಧಿ ಹಿಟ್ಟಿಂದು ನಾನು ಮೆಜರ್ಮೆಂಟ್ಸ್ ಎಲ್ಲ ಹೇಳಿದೆ ನಾನು ಇವ್ರು ಹೇಗೆ ಹಾಕಿಸ್ತಾರೆ ಅಂತ. ಸೊ ಚಪಾತಿ ಅಂತೂ ಸಖತ್ ಸಾಫ್ಟ್ ಸಾಫ್ಟ್ ಆಗಿ ಚೆನ್ನಾಗಿದೆ.
ಹೌದು.
<laughs> ಸೊ ಎನಿವೇಸ್, ಈಗ Masala Tomato ಗೊಜ್ಜು ನಾನು
ಗೊಜ್ಜಿನ ಜೊತೆ ಟೇಸ್ಟ್ ಮಾಡು.
ಬಿಸಿ ಬಿಸಿ ಇದೆ. ಹ್ಮ್, ಸ್ವಲ್ಪ ಬಿಸಿ ಇದೆ.
ತಣ್ಣಗಾಗಬೇಕು, ಒಂಚೂರು ತಣ್ಣಗಾದ್ರೆ ನಿಂಗೆ ರುಚಿಗೆ ಸರಿ ಗೊತ್ತಾಗುತ್ತೆ.
ಹೌದು, ಬಿಸಿ ಇದೆ, ಚೆನ್ನಾಗಿ ಬಿಸಿ ಇದೆ. ಹ್ಮ್,
ಯಾರು ಡಿಫ್ರೆನ್ಸ್ ಅನ್ಸುತ್ತಾ?
ಚೆನ್ನಾಗಿದೆ. ಟೊಮೆಟೊದು ಫ್ಲೇವರ್ ಚೆನ್ನಾಗಿ ಬಿಟ್ಕೊಂಡಿದೆ.
ಹೌದು, ಹೋಳು ಪೂರ್ತಿ ಪೇಸ್ಟ್ ಆಗಲ್ಲ.
ಹ್ಮ್, ಹೌದು, ನೀಟಾಗಿ ರಸ ಎಷ್ಟು ಚೆನ್ನಾಗಿ ಟೊಮೆಟೊ ರಸ ಗೊತ್ತಾಗ್ತಾ ಇದೆ ಅಂದ್ರೆ, ಹಾ ಸಖತ್ ಬಿಸಿ ಇದೆ. And thanks Hema aunty, different ಆಗಿರುವಂತಹ Masala Tomato ಗೊಜ್ಜನ್ನ ಹೇಳ್ಕೊಟ್ರಿ.
Thank you ಮಾ. ಗೊಜ್ಜು
ಸ್ಕಿಪ್ ಮಾಡದೆ ಕಂಪ್ಲೀಟ್ ವಿಡಿಯೋ ನೋಡಿ, ಅವಾಗ ನಿಮ್ಗೆ ಫುಲ್ ರೆಸಿಪಿ ಗೊತ್ತಾಗತ್ತೆ. ಸೊ ಯಾಕಂದ್ರೆ ಒಂದು ಸಣ್ಣ ಸಣ್ಣ ಬಿಟ್ಟು ಇವಾಗ ಲೈಕ್ ನೀವು ನೀರ್ ಹಾಕಿ ಇದನ್ನ ಮುಚ್ಚಿಡ್ಬೇಕು ಅನ್ನೋದು, ಈ ತರ ಯಾವ್ದೋ ಸಣ್ಣ ಸಣ್ಣ ವಿಷಯ ಬಿಟ್ಟು ಹೋಗಿರುತ್ತೆ ನೀವು ಸ್ಕಿಪ್ ಮಾಡಿದ್ರೆ.
ಹೌದು,
ಸೊ ಅದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ರೆಸಿಪಿಗೆ. ಸೊ ನೀವು ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿದ್ರೆ ಈ ರೆಸಿಪಿನ ನೀವು ಆರಾಮಾಗಿ ಮನೇಲಿ ಮಾಡ್ಕೋಬಹುದು ನೀವು.
ಮತ್ತು ತುಂಬ ಈಸಿ ಇದೆ, ಏನೇನು ಇಂಗ್ರೀಡಿಯೆಂಟ್ಸ್ ಇಲ್ಲ, ಈಸಿಯಾಗಿ ಬೇಗನೂ ಮಾಡ್ಕೋಬೋದು.
ಹೌದು, ತುಂಬಾ ಈಸಿ ಆಗಿದೆ, ರುಚಿಯಾಗೂ ಇದೆ. ಕರೆಕ್ಟ್. ಸೊ ನಿಮ್ಮ ಮನೇಲಿ ನೀವು ಮಾಡಿದ್ಮೇಲೆ ಹೇಗ್ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಸೊ thanks Hema aunty, ಒಂದು ಹಳೆಯ ರೆಸಿಪಿ, ನಿಮ್ಮ ಅಜ್ಜಿ ಹೇಳ್ಕೊಟ್ಟಿದ್ ರೆಸಿಪಿ ಅಂದ್ರಿ, ಇದನ್ನ ಹಳೆ ರೆಸಿಪಿನ ಮತ್ತೆ ಹೊಸ ಜನರೇಷನ್ ಹೇಳ್ಕೊಟ್ಟಿದ್ದೀರಾ.
Thank you ಮಾ. ಹೌದು, Generation.
So thank you so much.
ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಈ ನಿಮ್ಮ ಪ್ರೀತಿಯ Roopa Prabhakar ಸಿಗ್ತೀನಿ ಅಂತ ಹೇಳ್ತಾ ಇದೀನಿ. ಅಲ್ಲಿ ತನಕ tata, bye bye, love you all.
Okay, thank you ಮಾ.